ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ Maharaj ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿಯ ಸ್ವಲ್ಪಾದರೂ ಜಿಗುಟುತನ ಭಗವಂತನಿಗಾಗಿ ಬೇಕು. ನಾವು ಸಾಮಾನ್ಯವಾಗಿ ಮದುವೆ ಮಾಡಿಕೊಳ್ಳುವುದನ್ನು ಪ್ರಪಂಚವೆಂದು ತಿಳಿಯುತ್ತೇವೆ. ಮದುವೆಯು ಅತ್ಯಂತ ಪವಿತ್ರವಾದ ಸಂಬಂಧವಾಗಿರುತ್ತದೆ. ಇದರಲ್ಲಿ ಎರಡು ಜೀವಿಗಳ ಉದ್ಧಾರವಿರುತ್ತದೆ. ಯಾವ ರೀತಿಯಾಗಿ ಗುರು ಶಿಷ್ಯರ ಸಂಬಂಧವಿರುತ್ತದೆಯೋ, ಅಂದರೆ ಇಬ್ಬರ ಅಂತಃಕರಣವು ಒಂದೇ ಆಗಿರುತ್ತದೆಯೋ, ಅದರಂತೆ ಪತಿ ಹಾಗೂ ಪತ್ನಿಯ ಸಂಬಂಧವಿರುತ್ತದೆ. ಪತ್ನಿಯು ತನ್ನ ಸರ್ವಸ್ವವನ್ನು ಪತಿಗೆ ಸಮರ್ಪಣ ಮಾಡುತ್ತಾಳೆ. ಇದರಲ್ಲಿ ನಿಜವಾದ ಪವಿತ್ರತೆ ಇರುತ್ತದೆ. ಯಾವಾಗ ಮದುವೆಯ ಪವಿತ್ರತೆಯು ಇಲ್ಲದಂತಾಗುವುದೋ ಆವಾಗ ನಮ್ಮ ಧರ್ಮದ ತಳಹದಿಯೇ ಸಡಿಲು ಆದಂತೆ ಎಂದು ತಿಳಿಯಬೇಕು. ನಾವು ಸಾಮಾನ್ಯವಾಗಿ ಮದುವೆಯಾದೆವೆಂದರೆ ಸುಖಿಗಳಾಗುತ್ತೇವೆ. ಭಗವಂತನು ನಿರ್ಮಾಣ ಮಾಡಿದ್ದೆಲ್ಲ ನನ್ನ ಸುಖಕ್ಕಾಗಿಯೇ ಇರುತ್ತದೆ ಎಂದು ತಿಳಿದಿರುತ್ತೇವೆ. ಒಂದು ವಸ್ತುವನ್ನು ಬಹಳಷ್ಟು ಜನರು ಅಪೇಕ್ಷೆ ಪಟ್ಟಾಗ ಅದು ಒಬ್ಬನಿಗೆ ಹೇಗೆ ಸಿಗಲು ಶಕ್ಯ? ಹೆಂಡತಿ ಅನ್ನುತ್ತಾಳೆ, ನಾನು ತವರು ಮನೆಯಲ್ಲಿ ಹದಿನಾರು ವರುಷ ತಪಶ್ಚರ್ಯ ಮಾಡಿ ಇವರನ್ನು ಪಡೆದುಕೊಂಡಿರುವೆ, ಆದ್ದರಿಂದ ಇವರು ನನಗೆ ಸುಖ ಕೊಡಬೇಕು. ಆದರೆ ಮಕ್ಕಳಿಗೆ ಅನ್ನಿಸುವುದೇನೆಂದರೆ, ನಮ್ಮ ಪುಣ್ಯದಿಂದಲೇ ತಂದೆಗೆ ಎಷ್ಟು ಸಂಬಳ ಸಿಗುತ್ತದೆ, ಆದ್ದರಿಂದ ಇವರು ಅಂದರೆ ತಂದೆಯು ನಮ್ಮ ಇಚ್ಛೆಯನ್ನೇ ಪೂರ್ಣ ಮಾಡಬೇಕು. ನಿಜವಾಗಿಯೂ ಸುಖಕ್ಕಾಗಿಯೇ ಪ್ರತಿಯೊಬ್ಬನೂ ಪ್ರಯತ್ನ ಮಾಡುತ್ತಿದ್ದರು. ಅಲ್ಲದೆ ನಿಜವಾದ ಸುಖ ಯಾವುದರಲ್ಲಿದೆ ಎಂಬುದು ತಿಳಿದು ಕೂಡ ನಾವು ನಮ್ಮ ಕಣ್ಣು ಮುಚ್ಚಿಕೊಂಡು ಆ ಕಡೆಗೆ ದುರ್ಲಕ್ಷ್ಯವನ್ನೇ ಮಾಡುತ್ತಿರುತ್ತೇವೆ. ನಾವು ಪ್ರಪಂಚದಲ್ಲಿ ಸುಖ ಪಡೆಯುವುದಕ್ಕಾಗಿ ಎಷ್ಟು ಪ್ರಯತ್ನ ಮಾಡುತ್ತೇವೆಯೋ ಅದರ ನಾಲ್ಕನೆಯ ಒಂದು ಭಾಗದಷ್ಟಾದರೂ ಭಗವಂತನಿಗಾಗಿ ಪ್ರಯತ್ನ ಮಾಡಿದರೆ ಸಾಕಾಗುತ್ತದೆ.
ಆನಂದದ ಪ್ರಾಪ್ತಿಗಾಗಿ ಇಂದು ನಾವು ಮಾಡುವ ಸಾಧನೆ ಇರುತ್ತದೆ. ನಾವು ಇಂದು ಕ್ಷಣಿಕ ಸುಖಕ್ಕಾಗಿ ದೃಢಪಡಿಸುತ್ತಿರುತ್ತೇವೆ, ಆದರೆ ಅದರಿಂದ ದುಃಖವೇ ನಮ್ಮ ಪಾಲಿಗೆ ಬರುತ್ತದೆ. ಆದ್ದರಿಂದ ನಾವು ಚಿರಕಾಲ ಉಳಿಯುವ ಸುಖಕ್ಕಾಗಿ ಏನಾದರೂ ಸಾಧನೆ ಮಾಡಬೇಕು. ಜಗತ್ತಿನಲ್ಲಿಯ ಪ್ರತಿಯೊಂದು ವಸ್ತುವಿಗೂ ಒಂದು ಬಂಧನವಿರುತ್ತದೆ. ಪ್ರತಿಯೊಂದರ ನಿಯಮವು ನಿಶ್ಚಿತವಾದದ್ದಿರುತ್ತದೆ. ಆ ನಿಯಮದ ಉಲ್ಲಂಘನ ಮಾಡುವುದೆಂದರೆ ಅನವಸ್ಥೆಯನ್ನು ಉಂಟು ಮಾಡಿದಂತೆ. ಅದರ ಇದರಂತೆಯೇ ಕುಟುಂಬದಲ್ಲಿಯ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯವು ನಿರ್ದಿಷ್ಟವಾದದ್ದಿರುತ್ತದೆ. ಈ ರೀತಿಯ ಕರ್ತವ್ಯದ ಸಂಪ್ರದಾಯವು ಎಲ್ಲಿ ಇರುತ್ತದೆಯೋ ಆ ಮನೆಗೆ ಸಾಂಪ್ರದಾಯಿಕ ಮನೆ ಎಂದು ಅನ್ನುತ್ತಾರೆ. ಯಾವ ಮನೆಯಲ್ಲಿ ಸತ್ ಸಂಪ್ರದಾಯ ಇರುತ್ತದೆಯೋ ಆ ಮನೆಯು ಸುಖ ಸಮೃದ್ಧಿಗಳನ್ನು ಕೊಂಡು ಹೊಂದುತ್ತದೆ. ನಾವು ಒಂದು ಮನೆಯನ್ನು ಕಟ್ಟಿದೆವೆಂದು ತಿಳಿಯೋಣ. ಅದರಲ್ಲಿ ಬಾಗಿಲುಗಳನ್ನೂ ಮಾಡಿದೆವು, ಗೋಡೆಗಳಲ್ಲಿ ಕಿಟಕಿಗಳನ್ನು ಕೂಡಿಸಿದೆವು, ಆದರೆ ಬೆಳಕಿಂಡಿಯನ್ನು ಬಿಟ್ಟೆವು. ಹೀಗಿರುವಾಗ ಬೆಳಕಿಂಡಿಗಳು ನಾವೇಕೆ ಚಿಕ್ಕವರಿರಬೇಕು, ನಾವು ಬಾಗಿಲಷ್ಟು ದೊಡ್ಡವರೇಕೆ ಆಗಬಾರದು ಎಂದು ವಿಚಾರ ಮಾಡಿದೆವು. ಕಿಟಕಿಗಳೂ ಕೂಡ ಇದೇ ರೀತಿ ವಿಚಾರ ಮಾಡಿ ಎಲ್ಲವೂ ಬಾಗಿಲದಷ್ಟು ದೊಡ್ಡವುಗಳಾದವು. ಹೀಗಾದರೆ ಆ ಮನೆಯ ಪರಿಸ್ಥಿತಿ ಏನಾಗಬಹುದು? ಇದರಂತೆ ಮನೆಯಲ್ಲಿಯ ಪ್ರತಿಯೊಬ್ಬ ಮನುಷ್ಯನು ತನ್ನ ಅಭಿಪ್ರಾಯವೇ ನಿಜವೆಂದು ಅಂದರೆ ಹಾಗೂ ಹಿರಿಯರಿಗೆ ಆದರ ಕೊಡದೆ ಹೋದರೆ ಆ ಮನೆಯ ಅಳಿಗಾಲಕ್ಕೆ ವಿಳಂಬವಾಗುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.